ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ಕೊಳ್ಳೋಣ. 5ರಿಂದ ಕೊನೆಯಾಗುವ ಸಂಖ್ಯೆಗಳಿಗೆ ವರ್ಗ ಸಂಖ್ಯೆ ಕಂಡುಹಿಡಿಯುವುದು. ಫಾರ್ ಎಕ್ಸಾಂಪಲ್, ಈಗ 65ರ ವರ್ಗ ಅಂದ್ರೆ 65ನ್ನು ಎರಡು ಸಲ ಬರ್ಕೊಂಡು ಗುಣಿಸೋದು. ನೋಡ್ರಿ, ಇದಕ್ಕೊಂದು ಟ್ರಿಕ್ ಏನಪ್ಪ ಅಂತಂದ್ರೆ 5ನ್ನು ಹೊರತುಪಡಿಸಿದ ಸಂಖ್ಯೆ ಐತೆ ಅಲ್ಲಿದ 6, ಅದರ ಮುಂದಿನ ಸಂಖ್ಯೆ ತಗೋಬೇಕು. 6ರ ಮುಂದಿನ ಸಂಖ್ಯೆ ಎಷ್ಟಪ್ಪ? 7. ಅದನ್ನು ಗುಣಿಸ್ರಿ, 6 ಏಳನೇ 42 ಬರ್ಕೋಬೇಕು ಮೊದ್ಲೇಕ. ನಂತರ ಅದರದ್ದು ಬಲಭಾಗಕ್ಕೆ ಏನು ಮಾಡ್ಬೇಕು? ಈ 5ರ ವರ್ಗ 5 ಐದಲೇ 25. ಇದು 5ರ ಉತ್ತರ 4225. ಅದೇ ರೀತಿ ನೋಡ್ರಿ, 75ರ ವರ್ಗ 7ರ ಮುಂದಿನ ಸಂಖ್ಯೆ 8, 7 ಎಂಟ್ಲೆ 56, 5ರ ವರ್ಗ 25, 5625 75ರ ವರ್ಗ. ಹಂಗೆ 85ರ ವರ್ಗ 8 ಒಂಬತ್ತಲೆ 72, 5ರ ವರ್ಗ 25 ಹಚ್ಬೇಕು, 7225. ಹಂಗೆ 105ರ ವರ್ಗ 10ರ ಮುಂದಿನ ಸಂಖ್ಯೆ 5ನ್ನು ಹೊರತುಪಡಿಸಿದ ಸಂಖ್ಯೆ 10, 10ರ ಮುಂದಿನ ಸಂಖ್ಯೆ 11, 10 ಹನ್ನೊಂದಲೇ 11 ಹತ್ತಲೇ 110, 5ರ ವರ್ಗ 25, 11,025. ಈ ರೀತಿ ನೀವು 5ರಿಂದ ಕೊನೆಯಾಗುವ ಸಂಖ್ಯೆಗಳ ವರ್ಗ ಸಂಖ್ಯೆಯನ್ನು ಈ ತಂತ್ರವನ್ನು ಬಳಸಿಕೊಂಡು ಈಸಿಯಾಗಿ ಕಂಡುಹಿಡಿಯಬಹುದು.